ಹಾಯ್, ಹಲೋ, ನಮಸ್ಕಾರ ಗೆಳೆಯರಿ, ಯುನಿಕ್ಅಗ್ರಿಟೆಕ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನಪ್ಪ ನಮ್ಮ ಚಾನಲಲ್ಲಿ ವಿಶೇಷತೆ ಅಂದ್ರೆ ಸ್ನೇಹಿತರೆ, ಈ ಥರ ಲೂಸ್ ಮೋಷನ್ ಮಾಡಿಕೊಳ್ಳೋ ಮರಿಗಳಿಗೆ ಯಾವ ಇಂಜೆಕ್ಷನ್ ಮಾಡ್ಬೇಕನ್ನೋ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡಲಾಗೋದು. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಇದಕ್ಕೆ ಯಾವ ಇಂಜೆಕ್ಷನ್ ಮಾಡ್ಬೇಕಪ್ಪ ಅಂತಂದ್ರೆ, ಒಂದು ಇಂಜೆಕ್ಷನ್ ಐತಿ ಸ್ನೇಹಿತರೆ, ತೋರಿಸ್ ನಾನು. ಅದನ್ನು ಮಾಡ್ತೀಯಪ್ಪ ಅಂತಂದ್ರೆ ಒಂದಿಡೀ ಮರಿ ಆರಾಮಾಗುತ್ತೆ. ತೋರ್ಸಿ ನೀಡಿದಾಗ ವಿಡಿಯೋ ಕೊನೆವರೆಗೆ ನೋಡ್ರಿ, ಹಂಗಾರೆ ನಿಮಗೆಲ್ಲ ಅರ್ಥ ಆಗುತ್ತೆ. ಈ ಥರ ಲೂಸ್ ಮೋಷನ್ ಮಾಡಿಕೊಳ್ಳೋ ಮರಿಗೆ ಪಕ್ಕ ನಂಬರ್ 1 ರಿಸಲ್ಟ್ ಇರುವ ಇಂಜೆಕ್ಷನ್ ಸ್ನೇಹಿತರೆ ಅದು. ಆ ಇಂಜೆಕ್ಷನ್ ಬಗ್ಗೆನೂ ಸಂಪೂರ್ಣ ಮಾಹಿತಿ ಕೊಡಲಾಗುವುದು. ಆಗಲೇ ಯೂಸ್ ಮಾಡಿದ್ದೀವಿ ಸ್ನೇಹಿತರೆ, ಅದು ಭಾರಿ ಕೆಲಸ ಮಾಡೈತಿ, ನಿಮ್ಗೆ ತೋರಿಸ್. ಇಲ್ಲಿ ಐತಿ ನೋಡ್ರಿ ಸ್ನೇಹಿತರೆ, ಇದು ಸ್ವಲ್ಪ DNGN ಅಂತಂದೇಳಿ ನೋಡ್ಬೋದು ನೀವು. TRAMETE ORP ಅಂತ ಐತಿ ನೋಡ್ರಿ ಸ್ನೇಹಿತರೆ. ಇಂಗ್ಲೀಷ್ನಾಗ ಅಷ್ಟು ಗೊತ್ತಾಗಲ್ಲ. ಇಂಜೆಕ್ಷನ್ LP ಅಂತ ಐತಿ. ಇದ ನೋಡ್ರಿ ಸ್ನೇಹಿತರೆ, ಎದಕ್ಕೆ ಯೂಸ್ ಆಗುತ್ತಪ್ಪ ಅಂದ್ರೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡಲಾಗೋದು ವಿಡಿಯೋದಾಗ. ವಿಡಿಯೋ ಕೊನೆವರೆಗೆ ನೋಡ್ರಿ, ಹಂಗಾರೆ ನಿಮಗೆಲ್ಲ ಅರ್ಥ ಆಗುತ್ತೆ ನೋಡ್ರಿ. ಇದು ಮೇನ್ ಎದಕ್ಕೆ ಬರ್ತಪ್ಪ ಅಂತಂದ್ರೆ, ಬೇದಿ ಮಾಡಿಕೊಳ್ಳೋ ಮರಿಗೆ ಬರ್ತಾ, ಆಮೇಲೆ ಉಚ್ಚಿಗನ ಮರಿಗಳಿಗೆ ಬರ್ತಾ. ಬೇದಿ ಅಂದ್ರೆ ಅದ, ಉಚ್ಚಿನದ ಅಂದ್ರೆ ಅದ, ಲೂಸ್ ಮೋಷನ್ ಅಂದ್ರೆ ಅದ ಸ್ನೇಹಿತರೆ. ಮೂರಕ್ಕೆ ಒಂದೊಂದು ಏರಿಯಾಕ್ಕೆ ಒಂದೊಂದು ಭಾಷೆ ಇರ್ತದೆ. ನಮ್ಮ ಕಡೆ ಉಚ್ಚಿನದಂತೂ ನೋಡ್ರಿ ಸ್ನೇಹಿತರೆ. ಮೇನ್ ಉಚ್ಚಿನದಕ್ಕೆ ಲೂಸ್ ಮೋಷನ್ಗೆ ಬಳಸುವ ಇಂಜೆಕ್ಷನ್ ನೋಡ್ರಿ ಸ್ನೇಹಿತರೆ. ಅದು ಎಣ್ಣೆ ಭಾಳ ಉರಿತೈತೆ ಸ್ನೇಹಿತರೆ. ಇದು ಯಾವಾಗ ಇಂಜೆಕ್ಷನ್ ಮಾಡ್ಬೇಕಾರೆ ಇದು ಎಪ್ಪುಗಟ್ಟತೈತಿ, ಎಣ್ಣೆನ ಎಪ್ಪುಗಟ್ಟ ಜಾಸ್ತಿ ಸ್ನೇಹಿತರೆ. ಹಂಗಾಗಿ ಈ ಥರ ಅಲಡಿಸಿ ಮಾಡಿರಿ ಇಂಜೆಕ್ಷನ್ ಮಾಡ್ಬೇಕಾದ್ರೆ. ನೋಡಿರಿ, ಇದ್ರ ರೇಟ್ ಏನೈತಪ್ಪ ಅಂದ್ರೆ 171 ರೂಪಾಯಿ ಐತಿ ಸ್ನೇಹಿತರೆ MRP. ನೋಡಿ ಹಾಕ್ತಾರೆ. ಎಲ್ಲಾರ ನಿಮ್ಮ ಹತ್ತಿರದ ಮೆಡಿಕಲಿಗೆ ಹೋಗಿ ಕೇಳಿರಿ, ವಿಸಿಟ್ ಮಾಡಿರಿ. ನಿಮ್ಮ ಹತ್ತಿರದ ಮೆಡಿಕಲ್ ಕೇಳಿ ಯೂಸ್ ಮಾಡಿರಿ. ಯಾಕಂದ್ರೆ ನಮ್ಮ ಏರಿಯಾಕ್ಕೆ ಈ ಔಷಧ ಐತಿ ಸ್ನೇಹಿತರೆ. ನಿಮ್ಮ ಏರಿಯಾಕ್ಕೆ ಯಾವ ಥರ ಔಷಧ ಅದಾವ ಗೊತ್ತಿಲ್ಲ. ನಮ್ಗಂದ್ರೆ ಪಕ್ಕ ನಂಬರ್ 1 ರಿಸಲ್ಟ್ ಇರೋ ಔಷಧಿ ಅಂದ್ರೆ ಉಚ್ಚಿನಕ ಇದೆ ನೋಡ್ರಿ ಸ್ನೇಹಿತರೆ. ನಮ್ಮ ಮರಿಗೆ ಮಾಡಿದ್ವಿ, ಮಾಡೋದನ್ನು ತೋರ್ಸಿ ನೀವು ಮರಿ ಮಾಡಿ ಆರಾಮಾಗಿಂದನ ಮರಿನ ತೋರಿಸ್ತೀನಿ ಸ್ನೇಹಿತರೆ. ನಮ್ಮ ಯುನಿಕ್ಅಗ್ರಿಟೆಕ್ ಯೂಟ್ಯೂಬ್ ಚಾನಲ್ ಇರೋದು, ಅದಕ್ಕೆ ಇಂಜೆಕ್ಷನ್ ಮಾಡೋದನ್ನು ತೋರಿಸ್ ನಿಮ್ಗೆ ಗೊತ್ತಾಕತಿ. ಆಕಳು ಮತ್ತು ಎಮ್ಮೆ, ಒಂಟೆ, ಮೇಕೆಗಳಿಗೆ, ಮೇಕೆ ಮತ್ತು ಕುರಿ ಮರಿ ಯಾವುದಕ್ಕಾರ ಇದ್ರೆ ಮಾಡ್ಬೋದು ನೋಡ್ರಿ ಸ್ನೇಹಿತರೆ. ಇದು ಮೇನ್ ಉಚ್ಚಿನಕ ಬರ್ತದೆ. ಲೈವ್ ಬಂದಿದ್ರೆ ತೋರಿಸ್ಬೇಕಂತ ಮಾಡಿದ ಸ್ನೇಹಿತರೆ. ಲೈವ್ ಬಂದು ಆದ್ರೆ ಸ್ವಲ್ಪ ಕಟ್ಟಾಗಿ ಬಿಡ್ತೀವಿ. ಹಂಗಾಗಿ ಈ ವಿಡಿಯೋ ಮಾಡಿ ಹಾಕ್ಕೊಂತೀವಿ, ಕರೆಕ್ಟಾಗಿ ಮಾಹಿತಿ ಸಿಗ್ಬೇಕಂತಂದೇಳಿ ವಿಡಿಯೋ ಮಾಡಿ ಹಾಕ್ಕೊಂತೀವಿ ಸ್ನೇಹಿತರೆ. ಮೇನು ಉಚ್ಚಿನ ಮರಿಗೆ ಆಗಲಿ ಕುರಿಗಾಗಲಿ ಈ ಎಣ್ಣೆನ ಬಳಸ್ಬೋದು ನೋಡ್ರಿ ಸ್ನೇಹಿತರೆ. ಭಾರಿ ಕೆಲಸ ಮಾಡ್ತೈತಿ ಇದು. ನಾವು ಮಾತ್ರ ಯೂಸ್ ಮಾಡೀವಿ, ಮರಿ ಆರಾಮಾಗೈತಿ. ಮರಿ ಆರಾಮಾಗಿದ್ದನ್ನು ತೋರ್ಸಿ ನಿಮ್ಗೆ ಬೇಕಾದ್ರೆ ಡೌಟ್ ಇತ್ತಂದ್ರೆ. ನಮ್ಮ ಕಡೆ ಹಂಗೆ ಸುಳ್ಳ ಪಳ್ಳ ವಿಡಿಯೋ ಮಾಡಿ ಹಾಕಾಗಿಲ್ಲ ಸ್ನೇಹಿತರೆ. ಎಣ್ಣೆ ಕೆಲಸ ಮಾಡಿದ್ರೆ ಮಾತ್ರ ವಿಡಿಯೋ ಮಾಡಿ ಯುನಿಕ್ಅಗ್ರಿಟೆಕ್ ಯೂಟ್ಯೂಬ್ ಚಾನಲ್ಗೆ ಬಿಡೋದು ಸ್ನೇಹಿತರೆ. ಅಲ್ಲಿವರೆಗೆ ವಿಡಿಯೋ ಬಿಡೋಂಗಿಲ್ಲ ಅವು. ಇದು ನೋಡ್ರಿ ಸ್ನೇಹಿತರೆ, ಗಬ್ಬದ ಕುರಿ ಮಾಡ್ಬೇಕಂದ್ರೆ ಗಬ್ಬದ ಕುರಿ ಉಚ್ಚಿ ಅಂತಿತ್ತಪ್ಪ ಅಂತಂದ್ರೆ ಸ್ವಲ್ಪ ಕಮ್ಮಿ ಮಾಡ್ಬೇಕು ನೋಡ್ರಿ ಸ್ನೇಹಿತರೆ. ದೊಡ್ಡ ಕುರಿಗೆ 3 ml ಮಾಡ್ಬೇಕು. ಗಬ್ಬದ ಕುರಿಗೆ ಏನಾರ ಮಾಡ್ತಿದ್ದೀರಪ್ಪ ಅಂತಂದ್ರೆ ಒಂದು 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 ml ಮಾಡಿರಿ ಸ್ನೇಹಿತರೆ. ಯಾಕಂದ್ರೆ ಎಣ್ಣೆ ಉರಿತೈತಿ ಸ್ನೇಹಿತರೆ. ಹಂಗಾಗಿ ಕಂದಾಕುವ ಸಾಧ್ಯತೆ ಜಾಸ್ತಿ ಇರ್ತೈತಿ. ಯಾರ ಗಬ್ಬದ ಕುರಿ ನಿಮ್ಗೆ ಉಚ್ಚಿ ಅಂತೈತಿ, ಭಾಳ ವೀಕ್ ಆಗೈತಿ ಅಂದ್ರೆ ಒಂದು ಒಂದು ml ಮಾಡಿರಿ ಸ್ನೇಹಿತರೆ, ಆರಾಮ ಆಗ್ಬೋದು. ಆರಾಮ ಆಗ್ಬೋದು ಅನ್ನೋಕ್ಕೇನು ಆರಾಮ್ ಖಂಡಿತವಾಗಿ ಆರಾಮ ಆಗುತ್ತೆ ಸ್ನೇಹಿತರೆ. ನಾವೆಲ್ಲ ಯೂಸ್ ಮಾಡಿ ನೋಡಿ ಇದನ್ನ. ಗಬ್ಬದ ಕುರಿ ಎಲ್ಲ ಹಂಗಾಗಿ ಕಂದ ಪಂದ ಹಾಕ್ತಿ ಅಂದ್ರೆ, ಒಂದು ಮರಿ ಕಂದ ಹಾಕ್ತಿ ಅಂದ್ರೆ 7-8 ಸಾವಿರ ರೂಪಾಯಿ ಲಾಸ್ ಆಗುತ್ತೆ ಸ್ನೇಹಿತರೆ. ಹಂಗಾಗಿ ಆದಷ್ಟು ನಾವು ಹುಷಾರು ಹೇಳೋದು ಸ್ನೇಹಿತರೆ, ಇಲ್ಲಾಂದ್ರೆ ಬಳಸ್ಬೋದು. ಉಚ್ಕೊಂಡು ಉಚ್ಕೊಂಡು ಅದು ಬದುಕು ಕುರಿ ವೀಕ್ ಆಗೋದನ್ನೇ ಇರುತ್ತೆ ಸ್ನೇಹಿತರೆ. ಹಂಗಾಗಿ ಇಂಜೆಕ್ಷನ್ ಮಾಡಲೇಬೇಕು. ಆದ್ರೆ ಆಟ್ರದಾಗ ಸ್ವಲ್ಪ ಕಮ್ಮಿ ಮಾಡಿಕ್ಯಾರ ಅಂತ ಹೇಳೋದು ಸ್ನೇಹಿತರೆ. ಮರಿ ನೋಡ್ರಿ ಸ್ನೇಹಿತರೆ, ಮರಿ ತೂಕಕ್ಕೆ ತಕ್ಕಂಗೆ ಮಾಡ್ಬೇಕು ಇದನ್ನು. ಎಷ್ಟು ಮಾಡ್ಬೇಕಪ್ಪ ಅಂತಂದ್ರೆ, ಸಿರಂಜ್ ಇರ್ತಲ್ಲ, 3 ml ಸಿರಂಜಿ, ಅದ್ರಾಗ ಎರಡು ಗಿರಿ ಇರ್ತಾವೆ ನೋಡ್ರಿ ಸ್ನೇಹಿತರೆ, ಕರೆ ಗಿರಿ. ಆಟ ಮಾಡ್ಬೇಕು ನೋಡ್ರಿ ಸ್ನೇಹಿತರೆ. ಮರಿಗೆ ಮಾತ್ರ ಭಾಳ ಹುಷಾರು ಮಾಡಿರಿ. 3 ತಿಂಗಳು ಮೇಲ್ಪಟ್ಟ ಮರಿಗೆ ಮಾಡ್ಬೋದು ಇದನ್ನು. ಅದ್ರ ಒಳಗಿತ್ತಂದ್ರೆ ಸ್ವಲ್ಪ ಮಾಡ್ಬೇಕು ಸ್ನೇಹಿತರೆ, ಭಾಳ ಮಾಡಬಾರ್ದು. ಉಚ್ಚಿನ ರೋಗ ಕಳಿಬೇಕಂದ್ರೆ ಸ್ವಲ್ಪ ಮಾಡ್ಬೇಕು ಸ್ನೇಹಿತರೆ. ಏಟಪ್ಪ ಅಂದ್ರೆ ಎರಡು ಗಿರಿ ಒಟ್ಟು ಮಾಡಿರಿ, ಅದು ಏನು ಆಗಂಗಿಲ್ಲ. ನಾವಂತೂ ಮಾಡೀವಿ ಸ್ನೇಹಿತರೆ, ನಿಮಗೆ ಬಿಟ್ಟಿದ್ದು ಮಾಡೋದು ಬಿಡೋದು. ನಾವಂತೂ 2 ತಿಂಗಳು ಮರಿಗೆ ಮಾಡಿದ್ದೀವಿ, ಆರಾಮಾಗ್ಯಾವ ಸ್ನೇಹಿತರೆ ಇದರಿಂದ. ಹಾಗಾಗಿ ಕುರಿಗೆ ಆಗಲಿ, ಮರಿಗೆ ಆಗಲಿ, ಟಗರಿಗೆ ಆಗಲಿ, ಮೇಕೆಗಳಿಗೆ ಆಗಲಿ, ಎಮ್ಮೆಗಳಿಗೆ ಆಗಲಿ, ದನಗಳಿಗೆ ಆಗಲಿ ಈ ಇಂಜೆಕ್ಷನ್ ಯೂಸ್ ಮಾಡ್ಬೋದು ನೋಡ್ರಿ ಸ್ನೇಹಿತರೆ. ಮೇನ್ ಲೂಸ್ ಮೋಷನಿಗೆ ಬಳಸುವ ಇಂಜೆಕ್ಷನ್ ನೋಡ್ರಿ ಸ್ನೇಹಿತರೆ, ಅದು ಜನಾಕ್ಷಿ ಕಂಪ್ನಿ. ಜನಾಕ್ಷಿ ಕಂಪ್ನಿ ನೋಡ್ರಿ ಸ್ನೇಹಿತರೆ, ವೆಟಿನೇರಿ ಅಂತ ಐತಿ. ನಿಮ್ಮ ಹತ್ತಿರದ ಡಾಕ್ಟ್ರ್ ಆಗಲಿ ಮೆಡಿಕಲ್ನಾಗಲಿ ಕೇಳಿ ಯೂಸ್ ಮಾಡಿರಿ. ಯಾಕಪ್ಪ ಅಂತಂದ್ರೆ ಕುರಿ ಆಗಲಿ ಮರಿ ಆಗಲಿ ಭಾಳ ರೊಕ್ಕದ ಬರ್ತಾವೆ. ಸ್ವಲ್ಪ ಅಲ್ಲಿ ನಿಮ್ಮ ಹತ್ತಿರದ ಮೆಡಿಕಲ್ಲಾರ್ನ ಕೇಳಿ ಯೂಸ್ ಮಾಡಿರಿ. ನಮ್ಗಂತ್ರ ಇಲ್ಲಿ ಕನಕಗಿರಿ ಭುವನೇಶ್ವರಿ ಮೆಡಿಕಲ್ಲಾಗ ತಗೊಂಬಂದು ನಾವು ಯೂಸ್ ಮಾಡ್ತೀವಿ ಸ್ನೇಹಿತರೆ. ನಮ್ಗಂತ್ರ ಪಕ್ಕ ನಂಬರ್ 1 ರಿಸಲ್ಟ್ ಇಂಜೆಕ್ಷನ್ಗಳು. ಎಣ್ಣೆ ಒಂದೇಟಿ ಗಟ್ಟಿ ಆಗುತ್ತೆ ಸ್ನೇಹಿತರೆ, ಸ್ವಲ್ಪ ಇತ್ತಂದ್ರೆ ಗಟ್ಟಿ ಆಗುತ್ತೆ ಸ್ನೇಹಿತರೆ. ಮಂದಗಿರ್ತೈತೆ ಇದು ಎಣ್ಣೆ. ಸಿರಂಜ್ ಇದ್ದರೆ ತೋರಿಸ್ತಿದ್ದು ನಿಮ್ಗೆ ಹೇಳ್ದೆ, ಇದು ಮಂದಗಿರ್ತದೆ ಸ್ನೇಹಿತರೆ. ಹಂಗಾಗಿ ಈ ಥರ ಅಲಾಡಿಸಿ ಮಾಡ್ಬೇಕು ಸ್ನೇಹಿತರೆ. ಇಂಜೆಕ್ಷನ್ ಮಾಡ್ಬೇಕಾದ್ರೆ ಈ ಥರ ಶೇಕ್ ಮಾಡಿರಿ, ಹಂಗಾರೆ ಎಲ್ಲ ನೀರು ನೀರಾಗುತ್ತೆ. ಆಮೇಲೆ ಸಿರಂಜಿಗೆ ಎಳ್ಕಂದ್ರೆ ಬರ್ತದೆ ಸ್ನೇಹಿತರೆ. ಮರಿಗೆ ಇಂಜೆಕ್ಷನ್ ಮಾಡೋದನ್ನು ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ಮರಿ ಆರಾಮಾಗಿಂದನ ತೋರಿಸ್ತೀನಿ ನಾನು. ಹೆಸರು ಕರೆಕ್ಟಾಗಿ ನೋಡ್ಕೊಂಬಿಟ್ರೆ ಜನಾಕ್ಷಿ ಕಂಪ್ನಿ ಸ್ನೇಹಿತರೆ. ಸ್ವಲ್ಪ DN Zen ಅಂತ ಐತೆ ನೋಡ್ರಿ. 30 ml ಇದೆ. ರೇಟ್ ಮಾತ್ರ ಭಾಳ ಐತೆ ನೋಡ್ರಿ ಸ್ನೇಹಿತರೆ. ಇಲ್ಲಿ ಕೊಟ್ಟಾರ ನೋಡ್ರಿ ಸ್ನೇಹಿತರೆ, ಸೀಪ್ ಅಂತಂದೇಳಿ 30 ml ಸ್ನೇಹಿತರೆ, 1 ml ಅಂತ ಕೊಟ್ಟಾರ. ಯಾವಾಗ ಇಂಜೆಕ್ಷನ್ ಬಳಸೋಕ್ಕಿಂತ ಮುಂಚೆ ಸ್ನೇಹಿತರೆ, ಇದಕ್ಕೆ ಒಂದು ಚೂಜಿ, ಇದಕ್ಕೊಂದು ಚೂಜಿ ಬೇರೆ ಮಾಡಿರಿ, ಸಿರಂಜಿಗೆ ಒಂದು ಚೂಜಿ ಬೇರೆ ಮಾಡಿರಿ, ಇಂಜೆಕ್ಷನ್ ಮಾಡಿರಿ ಸ್ನೇಹಿತರೆ. ಈಗ ಇದರ ಕೆದ್ದಿ ಒಂದು ಕುರಿಗೆ ಮಾಡಿ ಇದ್ರ ಕೊಳ್ಳಿ ಎಣ್ಣೆ ಏರ್ಸಿ ಅಂತಂದ್ರೆ ಆ ಕುರಿಗಿದ್ದ ವೈರಸ್ ಈ ಬಾಟ್ಲಿಗೆ ಸೇರ್ತದೆ ಸ್ನೇಹಿತರೆ. ಇದಕ್ಕೊಂದು ಚೂಜಿ, ಆಮೇಲೆ ಕುರಿಗೆ ಮಾಡೋಕೆ ಒಂದು ಚೂಜಿ ಮಾಡಿರಿ, ಮೇಂಟೈನ್ ಮಾಡಿರಿ ಸ್ನೇಹಿತರೆ. ಹಂಗಾದ್ರೆ ಕುರಿಗೆ ಯಾವ ರೋಗ ಸೇರಿಯಂಗಿಲ್ಲ ನಿಮ್ಮ ಕುರಿಗಳಿಗೆ.
ಒಂದು ಕುರಿಗೆ ಉಚ್ಕೊಂತಂತ ತಿಳ್ಕೊರಿ ಸ್ನೇಹಿತರೆ. ಅದೇನಾರ ಪೀಪೇರ್ ಗೀಪೇರ್ ಇತ್ತಂದ್ರೆ ಅದಕ್ಕೆ ಮಾಡಿ ಮತ್ತೆ ಇದಕ್ಕೆ ಒಳ್ಳೆ ಎಣ್ಣೆ ಏರ್ಸಿ ಅಂತಂದ್ರೆ ಸ್ನೇಹಿತರೆ, ಆ PPR ರೋಗ ಇದ್ರಾಗ ಸೇರುವ ಸಾಧ್ಯತೆ ಜಾಸ್ತಿ ಇರ್ತದೆ ಸ್ನೇಹಿತರೆ. ಹಂಗೆ ಮಾಡಿ ಹಂಗಾಗಿ ಇಂಜೆಕ್ಷನ್ ಮಾಡುವಾಗ ಇದಕ್ಕೊಂದು ಇಂಜೆಕ್ಷನ್, ಕುರಿಗೊಂದು ಇಂಜೆಕ್ಷನ್ ಬೇರೆ ಬೇರೆ ಮಾಡಿರಿ ಸ್ನೇಹಿತರೆ. ಇದ್ರಾಗ ಒಂದು ಇಂಜೆಕ್ಷನ್ ಚುಚ್ಚಿ ಬಿಡ್ರಿ, ಆಮೇಲೆ ಇದ್ರಾಗಲಿದ್ದ ಏರ್ಸಿಂದ ಬೇರೆ ಕುರಿಗೆ ಮಾಡೋದ್ನಾಗ ಬೇರೆ ಇಂಜೆಕ್ಷನ್ ಯೂಸ್ ಮಾಡಿರಿ. ಹಂಗಾರೆ ನಿಮ್ಮ ಕುರಿಗೆ ಯಾವ ರೋಗ ಬರಲ್ಲ ಸ್ನೇಹಿತರೆ. ಲೂಸ್ ಮೋಷನಿಗೆ ಯಾವ ಇಂಜೆಕ್ಷನ್ ನಮ್ಮ ಯುನಿಕ್ಅಗ್ರಿಟೆಕ್ ಯೂಟ್ಯೂಬ್ ಚಾನಲ್ನಾಗ ಬಿಟ್ಟಿದ್ದಿಲ್ಲ ಸ್ನೇಹಿತರೆ. ಇದೇ ಫಸ್ಟ್ ಟೈಮ್ ಬಿಡಕ್ಕಂತೀವಿ. ಲೂಸ್ ಮಷಿನಿಗೆ ಮೇನ್ ಬಳಸುವ ಇಂಜೆಕ್ಷನ್ ನೋಡ್ರಿ ಸ್ನೇಹಿತರೆ. ಇದು ನೋಡ್ರಿ, ಜನಾಕ್ಷಿ ಕಂಪ್ನಿದೆ. ಸ್ಕ್ರೀನ್ ಶಾಟ್ ಹೊಡ್ಕೊಳಂಗಿದ್ರೆ ಹೊಡ್ಕೊಂತ ಮುಂದೆ ನಿಮ್ಮ ಹತ್ತಿರದ ಮೆಡಿಕಲ್ ಅಥವಾ ಡಾಕ್ಟ್ರನ್ನ ಕೇಳಿ ಯೂಸ್ ಮಾಡ್ರಿ ಸ್ನೇಹಿತರೆ. ಮೇನ್ ಉಚಿನಕ್ಕೆ ಬರ್ತ ನೋಡ್ರಿ ಸ್ನೇಹಿತರೆ. ಮರಿಗೆ ಇಂಜೆಕ್ಷನ್ ಮಾಡೋದನ್ನು ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ಈಗ ಈ ನೀವು ಯಾವ ಇಂಜೆಕ್ಷನ್ ಮಾಡೋಕ್ಕಿಂತ ಮುಂಚೆ ಈ ಥರ ಡೇಟ್ ನೋಡ್ಕೇರಿ ಸ್ನೇಹಿತರೆ. ಮೇನ್ ಡೇಟ್ ಇಂಪಾರ್ಟೆಂಟ್. 2025ರಿಂದ 2027ರ ತನಕ ಈ ಇಂಜೆಕ್ಷನ್ ಯೂಸ್ ಮಾಡ್ಬೋದು ನೋಡ್ರಿ ಸ್ನೇಹಿತರೆ. ಮರಿಗೆ ಇಂಜೆಕ್ಷನ್ ಮಾಡೋದನ್ನು ತೋರಿಸ್ತೀನಿ. ವಿಡಿಯೋ ಕೊನೆವರೆಗೆ ನೋಡ್ರಿ, ಹಂಗಾರೆ ನಿಮಗೆಲ್ಲ ಅರ್ಥ ಆಗುತ್ತೆ. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಬೇದಿ ಬಂದ ಮರಿಗಳಿಗೆ ಇಂಜೆಕ್ಷನ್ ಮಾಡುವ ವಿಧಾನ ಬನ್ನಿ ಸ್ನೇಹಿತರಿಗೆ. ಬನ್ನಿ ಸ್ನೇಹಿತರೆ, ಮರಿಗೆ ಇಂಜೆಕ್ಷನ್ ಮಾಡೋದನ್ನು ತೋರಿಸ್ತೀನಿ ನೋಡ್ರಿ. ಒಂದು ಎರಡು ಗಿರಿ ಹೋಟು ಏರ್ಸಿದ್ವಿ ನಾವು, ಮರಿಗೆ ಇಂಜೆಕ್ಷನ್ ಮಾಡ್ತಿದ್ವಿ. ಇದನ್ನು ಮಾಂಸ ಖಂಡದಾಗ ಕೊಡ್ಬೇಕಂತ ನೋಡ್ರಿ ಸ್ನೇಹಿತರೆ. ಹಂಗಾಗಿ ನೋಡ್ರಿ, ಸ್ವಲ್ಪ ಏರ್ಸಿದ್ವಿ. ಇದೇ ಥರ ನಮ್ಮ ಚಾನಲ್ ವಿಡಿಯೋ ಬರ್ತದೆ ಸ್ನೇಹಿತರೆ. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ನಮಸ್ಕಾರ ಸ್ನೇಹಿತರೆ, ಧನ್ಯವಾದ.